ಮಾರ್ಚ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಹೊನ್ನಾವರದ ಮೂಡಗಣಪತಿ ಸಭಾಭವನದಲ್ಲಿ ಎರಡು ದಿನಗಳ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿಯ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಡೆಯಲಿದೆ ಎಂದು ಸಹಾಯಕ ತೋಟಗಾರಿಕಾ ಅಧಿಕಾರಿ ನಾಗಪ್ಪ ಕೋಟೂರು ತಿಳಿಸಿದ್ದಾರೆ.
ಮಾರ್ಚ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ತೋಟಗಾರಿಕಾ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತೋಟಗಾರಿಕಾ ಇಲಾಖೆ honnavara ಹಾಗೂ ರಾಷ್ಟ್ರೀಯ ಜೇನು ಮಂಡಳಿ ನವದೆಹಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿಯ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಡೆಯಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ಎಸ್ ವೈದ್ಯ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶಾಸಕ ದಿನಕರ್ ಕೆ ಶೆಟ್ಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ತೋಟಗಾರಿಕಾ ನಿರ್ದೇಶಕರು, ತೋಟಗಾರಿಕಾ ಇಲಾಖೆ ಲಾಲ್ಬಾಗ್ ಬೆಂಗಳೂರಿನ ರಮೇಶ್ ಡಿಎಸ್, ಕಾರ್ಯನಿರ್ವಾಹಕ ನಿರ್ದೇಶಕರು ನವದೆಹಲಿಯ ಡಾಕ್ಟರ್ ಪ್ರಭಾತ್ ಕುಮಾರ್, honnavara ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್ ಸಿಕೆ, ತೋಟಗಾರಿಕಾ ಅಪರ ನಿರ್ದೇಶಕರಾದ ತಾಳೆಬೆಳೆ ಲಾಲ್ಬಾಗ್ ಬೆಂಗಳೂರಿನ ಡಾಕ್ಟರ್ ಪಿಎಂ ಸೊಬರದ್, ತೋಟಗಾರಿಕಾ ಜಂಟಿ ನಿರ್ದೇಶಕರು ಮತ್ತು ಉತ್ತರ ಕನ್ನಡ ಜಿಲ್ಲಾ ನೋಡಲ್ ಅಧಿಕಾರಿಗಳು ಲಾಲ್ಬಾಗ್ ಬೆಂಗಳೂರಿನ ಡಾಕ್ಟರ್ ಶಕೀಲಾ ಅಹ್ಮದ್, ತೋಟಗಾರಿಕಾ ಜಂಟಿ ನಿರ್ದೇಶಕರು ಬೆಳಗಾವಿ ವಿಭಾಗದ ಸೋಮಶೇಖರ್ ಹುಲ್ಲೊಳ್ಳಿ, ತೋಟಗಾರಿಕಾ ಜಿಲ್ಲಾ ಉಪನಿರ್ದೇಶಕರಾದ ಡಾಕ್ಟರ್ ಬಿಪಿ ಸತೀಶ್ ಆಗಮಿಸಲಿದ್ದಾರೆ. ಅತಿಥಿಗಳಾಗಿ ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿ ಶಿವರಾಮು ಎಂಆರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಪಿ ಭಟ್ honnavara, ಜೇನು ಸಾಕುವವರ ಸಹಕಾರಿ ಸಂಘದ ಅಧ್ಯಕ್ಷ ವಿಶ್ವನಾಥ್ ಎಸ್ ಭಟ್ ಆಗಮಿಸಲಿದ್ದಾರೆ. ಈ ಕಾರ್ಯಾಗಾರಕ್ಕೆ ಜಿಲ್ಲೆಯ ರೈತ ಬಾಂಧವರು ಆಗಮಿಸಿ ಇದರ ಪ್ರಯೋಜನ ಪಡೆಯಬೇಕು ಎಂದು ಸಹಾಯಕ ತೋಟಗಾರಿಕಾ ಅಧಿಕಾರಿ ನಾಗಪ್ಪ ಕೋಟೂರ್ ಇವರು ವಿನಂತಿಸಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ತೋಟಗಾರಿಕೆ ಇಲಾಖೆ ಹಾಗೂ ರಾಷ್ಟ್ರೀಯ ಜೇನು ಮಂಡಳಿ ನವದೆಹಲಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ವೈಜ್ಞಾನಿಕ ಜೇನು ಬೇಸಾಯ ಕಾರ್ಯಕ್ರಮ ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನು ಹೊನ್ನಾವರದಲ್ಲಿ ಮೂಡುಗಣಪತಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ತರಬೇತಿ ಇಪ್ಪತ್ತೊಂದು ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದ್ದು, ಮೂರು ಹೋಬಳಿ ಮಂಕಿ, ಮಾವಿನಕುರ್ವ ಮತ್ತು honnavara ಹೋಬಳಿಯ ಎಲ್ಲ ಜೇನು ಕೃಷಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಎಲ್ಲ ರೈತರು ಕೂಡ ಈ ತರಬೇತಿಗೆ ಭಾಗವಹಿಸಬೇಕು. ಬೇರೆ ಬೇರೆ ವಿಷಯ ತಜ್ಞರು ಜೇನು ಕೃಷಿ ಬಗ್ಗೆ, ಉತ್ತರ ಕನ್ನಡದಲ್ಲಿ ಯಾವ ರೀತಿ ಜೇನು ಕೃಷಿ ಮಾಡಬೇಕು, ಉತ್ತರ ಕನ್ನಡದಲ್ಲಿ ಯಾವ ರೀತಿ ಜೇನು ಕೃಷಿಗೆ ವಾತಾವರಣ ಪೂರಕವಾಗಿದೆ, ಮತ್ತು ಮಾರುಕಟ್ಟೆ, ಮತ್ತು ಇದನ್ನು ಗ್ರೇಡಿಂಗು, ಮತ್ತು ಫುಡ್ ಸ್ಟ್ಯಾಂಡರ್ಡ್ಸು, ಇದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸ್ತಿದ್ದಾರೆ. ಆದ ಕಾರಣ ಎಲ್ಲ ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ತೋಟಗಾರಿಕೆ ಇಲಾಖೆ honnavara ವತಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಹಾಂ, ಓಕೆ.
ತರಬೇತಿ ಆದ ನಂತರ ಇಲಾಖೆಯಿಂದ ರೈತರಿಗೆ ರಾಜ್ಯ ವಲಯ ಯೋಜನೆಯಡಿ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಎಪ್ಪತ್ತೈದು ಪರ್ಸೆಂಟ್ ರೂಪದಲ್ಲಿ ಸಹಾಯಧನ ಕೂಡ ಲಭ್ಯ ಇದ್ದು, ಆಸಕ್ತ ರೈತರು ಕೂಡ ಆ ಯೋಜನೆ ಸದುಪಯೋಗ ಪಡೆದುಕೊಳ್ಳಲು ಅವಕಾಶವಿರುತ್ತದೆ. ಪ್ರತಿ ಫಲಾನುಭವಿಯು ಹತ್ತು ಪೆಟ್ಟಿಗೆವರೆಗೂ, ಮ್ಯಾಕ್ಸಿಮಮ್ ಅಂದರೆ ಅಂದರೆ ಗರಿಷ್ಠ ಹತ್ತು ಪೆಟ್ಟಿಗೆವರೆಗೂ ಅವರು ಇದನ್ನು ಈ ಜೇನು ಪೆಟ್ಟಿಗೆ ಯೋಜನೆಯನ್ನು ಪಡೆದುಕೊಳ್ಳಬಹುದು. ಅವ್ರದ್ದು ಆಧಾರ್ ಕಾರ್ಡು ಮತ್ತು R T C R T C ಇಲ್ಲದೇ ಇದ್ರೂ, ಭೂ ಹಿಡುವಳಿ ಇಲ್ಲದೇ ಇದ್ರೂ ಅವರು ನಾಲ್ಕು ಪೆಟ್ಟಿಗೆವರೆಗೂ ಈ ಯೋಜನೆಯನ್ನು ಪಡೆದುಕೊಳ್ಳಬಹುದಾಗಿರುತ್ತದೆ ಸರ್ ರೂಪದಲ್ಲಿ.
Nagaraj Naik, Nudisiri news, Honnavar.